ಶ್ರೀರಾಮ್. ಈಗ ಇದು ನಾವು ತುಂಬ 22ನೇ ತಾರೀಕು ನಮ್ಮ ಅಯೋಧ್ಯೆಯಲ್ಲಿ ಅಲ್ಲಿ ನಮ್ಮ ಶ್ರೀರಾಮ ಪ್ರತಿಷ್ಠಾಪನೆ ಆಗಿರೋ ಇದರಲ್ಲಿ ಸಂದರ್ಭದಲ್ಲಿ ನಾವು ಎಲ್ಲರೂ ಅದಕ್ಕೆ ತುಂಬ ಬೆಂಬಲವಾಗಿ ಇವತ್ತಿನಿಂದ ನಮ್ಮೂರ ಎಲ್ಲದಲ್ಲಿ ಮನೆ ಮನೆಯಲ್ಲಿ ಎಲ್ಲ ಶ್ರೀರಾಮ ಇದ್ದು ನಾವು ಭಜನೆ ಮಾಡಿ ಕಂಪ್ಲೀಟ್ ಎಲ್ಲನೂ ಅದ್ರಗ ಪ್ರತಿಷ್ಠಾಪನೆ ತುಂಬ ಚೆನ್ನಾಗಿ ಆಗಬೇಕು ಅಂತ ಎಲ್ಲನೂ ಪ್ರಾರ್ಥನೆ ಮಾಡುತ್ತಾ ಎಲ್ಲ ಇದು ಇವತ್ತಿನಿಂದ 11 ದಿವಸ ಏನ ಎಲ್ಲರೂ ಅದ್ರ ಬಗ್ಗೆ ನಾವು ಧ್ಯಾನ ಮಾಡಿ ಪ್ರತಿಷ್ಠಾಪನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಶ್ರೀರಾಮನ ಪ್ರತಿಷ್ಠಾಪನೆ ಮಾಡಿ ತುಂಬ ವಿಜೃಂಭಣೆ ಆಗಬೇಕು ಅಂತ ಎಲ್ಲ ಕೋರುತ್ತಾ ಎಲ್ಲರೂ ನಮ್ಮ ಊರ್ಗ ಗ್ರಾಮಸ್ಥರು ಎಲ್ಲರೂ ಸೇರಿ ಸಂಕ್ರಾಂತಿ ಹಬ್ಬ ಇವತ್ತು ನಾವು ಒಂದು ಅಭಿವೃದ್ಧಿಯಿಂದ ಮಾಡಿ ನಾಳೆಯಿಂದ ಪ್ರತಿಯೊಂದು ಮನೆಯಲ್ಲಿ ಶ್ರೀರಾಮನ ಬಗ್ಗೆ ಪ್ರತಿಷ್ಠಾಪನೆ ಮಾಡಿ ಇದು ಮಾಡಬೇಕು ಅಂತ ವಿಜೃಂಭಣೆಯಿಂದ ಮಾಡಬೇಕು ಅಂತ ಜ್ಯೋತಿ ಇದು ಮಾಡಿಗೆ ಎಲ್ಲನೂ ನಾವು ಅದೇ ನಮ್ಮ ರಾಮಾಂಜನ ಮಾಡುತ್ತಾ ತುಂಬ ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲರನ್ನು ಮನೆ ಮನೆಯಿಂದ ಕಳ್ಕಳಿಯಿಂದ ಬೇಡ್ಕೊಳ್ತಾ ಇದ್ದೀನಿ. ತುಂಬ ಅಂದ ಅಂತ ಇದ್ದ. ಆಮೇಲೆ ಹಂಗೆ ಈಗ ನಮ್ಮ ಊರಿನ ಇಲ್ಲಿ ಹಸುಗಳು ಮತ್ತು ನಮ್ಮ ಗೋವುಗಳು ತುಂಬ ಒಂದು ವಿಭೃತಿಯಿಂದ ಮಾಡಬೇಕು ಅಂತ ಅವ್ರಿಗೆ ಒಬ್ಬೊಬ್ರಿಗೂ ಹುರಿದುಂಬಿಸ್ಬೇಕು ಅಂತ ಅದಕ್ಕೆ ಒಂದು ಪ್ರೈಸು ಡಿಕ್ಲೇರ್ ಇದು ಮಾಡಿದ್ದೀವಿ. ಬಹುಮಾನ ಒಂದು ಮೊದಲನೇ ಬಹುಮಾನ 10,000, ಎರಡನೇ ಬಹುಮಾನ 7,500, ಮತ್ತು ಮೂರನೇ ಬಹುಮಾನ 5,000, ನಾಲ್ಕನೇ ಬಹುಮಾನ 4,000, ಐದನೇ ಬಹುಮಾನ 3,000, ಆರನೇ ಬಹುಮಾನ ಈ ಥರ ಎಲ್ಲನೂ ನಮ್ಮ ಗೋವುಗಳು ನಮ್ಮ ಇದರಲ್ಲೂ ಒಂದು ಅವ್ರಿಗೆ ಹುರಿದುಂಬಿಸ್ಬೇಕು ಅಂತ ಇದು ಎರಡನೇ ವರ್ಷ ಹೌದಾ? ಎರಡನೇ ವರ್ಷ, ಮೂರನೇ ವರ್ಷ, ಇದು ಎರಡನೇ ವರ್ಷ ನಾವು ಮಾಡಿ ನಮ್ಮ ಊರವರು ಎಲ್ಲ ತುಂಬ ಅವರೂ ತುಂಬ ಅವರು ಗೋವುಗಳು ನಮ್ಮ ಇದು ಮಾಡಬೇಕು ಅಂತ ಮಾಡ್ತಾಯಿದ್ದಾರೆ. ಅವ್ರಿಗೂ ನಾನು ಧನ್ಯವಾದ ಅರ್ಪಿಸುತ್ತಾ ಈ ಸಂಕ್ರಾಂತಿ ಹಬ್ಬದ ದಿವಸ ಎಲ್ಲರಿಗೂ ನಾವು ನಮ್ಮ ಊರಿನವ್ರಿಗೂ ನಮ್ಮದವ್ರಿಗೂ ಎಲ್ಲರಿಗೂ ಅವ್ರಿಗೆ ದೇವ್ರು ಒಳ್ಳೇದು ಮಾಡಿ ಸಂಕ್ರಾಂತಿ ಅಂತ ಬಂತು ಬಂತು.
ಬನ್ನಿ.
ಅದ ಮಾತಾಡ್ಕೊ.
ಸరిగ్గా పట్టుకో. ಇಲ್ಲಿಗೆ ಬನ್ನಿ, ಇಲ್ಲಿ ಬನ್ನಿ.
ಹಾಂ ಹಾಂ.
ಇದ್ರು.